achu ನೋಡಿದ್ಲಂದ್ರೆ ಮುಗೀತು. ಅವಳು ಏನ್ ನೋಡಿದ್ರೇನೋ ಆಸೆ ಪಡ್ತಾಳೆ. ಇದನ್ನ ನೋಡಿದ್ಲು ಅಂದ್ರೆ ನನ್ ಕೊಡು ಅಂತ ಕೇಳ್ತಾಳೆ. ಕೊಡ್ಲಿಲ್ಲ ಅಂದ್ರೆ ಹೆಂಗಾದ್ರೂ ಮಾಡಿ ಕಿತ್ಕೊಂಡ್ಬಿಡ್ತಾಳೆ. ಏನ್ ಮಾಡೋಣ ಈಗ? ಹ್ಮ್, ಇದನ್ನ ಡ್ರೆಸ್ ಒಳಗೆ ಇಟ್ಕೊಳ್ಳೋಣ. ಆನೆ ಬಂತಂದ್ರೆ ಆನೆ ಮೇಲೆ ಒಂದ್ ಸವಾರಿ ಮಾಡೋಣ ಬಸ್, ಪ್ಲೀಸ್ ಬಸ್. ನನಗೆ ಸಣ್ಣ ವಯಸ್ಸಿಂದ ತುಂಬಾ ಆಸೆ ಬಸ್, ಪ್ಲೀಸ್ ಬಸ್. ಬಸ್ ಯಾಕೆ ಬಸ್ ಹೊಡಿತಾ ಇದ್ದೀರಾ? ಹೇ ಹುಚ್ಚ ನನ್ ಮನೆ, ಏನ ಹೇಳ್ತಾ ಇದ್ಯಾ? ಆನೆ ಮೇಲೆ ಸವಾರಿ ಮಾಡೋಣ ಅಂತ ಹೇಳ್ತಾ ಇದ್ಯಾ? ಇದೇನ್ ಊರಲ್ಲಿರೋ ಆನೆನೋ, ಕಾಡಲ್ಲಿರೋಂತ ಆನೆ ಕಣೋ. ಆ ಕಾಡಾನೆ ನಮ್ಮನ್ ನೋಡ್ತಂದ್ರೆ ಎತ್ತು ನೆಲಕ್ ಬಡಿಯತ್ತೆ ಕಣೋ. ಸಾರಿ ಬಸ್, ಗೊತ್ತಿಲ್ಲ ಹೇಳ್ಬಿಟ್ಟೆ ಬಸ್. ಹ್ಮ್, ಏನಂಗೆ ಬಿಸಿಲು ಐತೆ ಅಲ್ಲ achu? ಹೌದು reshma, ಏನ್ ಬಿಸಿಲು ಅಂದ್ರೆ ಬಿಸಿಲು. ನಿನ್ನೆ ರಾತ್ರಿ ಎಲ್ಲ ಮಳೆ ಬಂದಿದೆ, ಆದ್ರೆ ಇಷ್ಟು ಬಿಸಿಲು ಸುಡ್ತಾ ಇದೆ ಅಲ್ಲ? ಹೌದು achu, ನಿನ್ನೆ ರಾತ್ರಿ ಏನೋ ಗೊತ್ತಿಲ್ಲ ಹಂಗೆ ಮಳೆ ಬಂದಿದೆ. ಆದ್ರೆ ಇದು ಸಮ್ಮರ್ ಅಲ್ಲ, ತುಂಬಾ ಬಿಸಿಲು ಇರತ್ತೆ. ಹ್ಮ್, ಅದೇನೋ ನೀನು ಹೇಳೋದ್ ಸರಿನೇ, ಸಮ್ಮರ್ ಅಲ್ಲಿ ತುಂಬಾ ಬಿಸಿಲಿರತ್ತೆ. ಮನೇಲಿ ಇದ್ದಿದ್ರೆ ಎಷ್ಟ್ ಚೆನ್ನಾಗಿ ಜಾಲಿಯಾಗಿರ್ಬೋದಾಗಿತ್ತಲ್ಲ. achu, ಸ್ವಲ್ಪ ಆ ಮರದ ಕೆಳಗಡೆ ಹೋಗಿ ಕುತ್ಕೊಂಡು ಮಾತಾಡೋಣ achu, ಇಲ್ಲಿ ತುಂಬಾ ಬಿಸಿಲು ಸುಡ್ತಾ ಇದೆ. ಹ್ಮ್, ಸರಿ ಆಯ್ತು, ನಡಿ ಹೋಗೋಣ. ಹ್ಮ್, ಎಷ್ಟು ದೊಡ್ಡ ಮರ. ಯಾವ ಮರ? ವಾವ್, ಎಷ್ಟ್ ದೊಡ್ಡದಿದೆ ಇದು. ಏನಿಲ್ಲಿ ಇದು ಅಂತ ಹೇಳ್ತಾ ಇದೀಯಾ? achu, ಇದು ಹುಣ್ಸೆಹಣ್ಣಿನ ಮರ. ಏನು, ಹುಣ್ಸೆಹಣ್ಣಿನ ಮರನಾ? ಹೌದು achu, ಇದು ಹುಣ್ಸೆಹಣ್ಣಿನ ಮರ. ವಾವ್, ಹಂಗಂದ್ರೆ ನಾವು ಹುಣ್ಸೆಹಣ್ಣು ತಿನ್ನಲ್ವಾ? achu, ಈ ಮರದಲ್ಲಿ ಒಂದು ಹುಣ್ಸೆಹಣ್ಣು ಇಲ್ಲ ನೋಡ್ಬೇಕಾದ್ರೆ. ಹ್ಮ್, ಹೌದು, ಒಂದು ಹುಣ್ಸೆಹಣ್ಣು ಇಲ್ಲ. ಹುಣ್ಸೆಹಣ್ಣು ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಾ ಇತ್ತಲ್ಲ, ಚೆನ್ನಾಗ್ ತಿನ್ಬೋದಾಗಿತ್ತು. ನೆನ್ಸ್ಕೊಂಡ್ರೆ ಹಂಗೆ ಬಾಯಲ್ಲಿ ನೀರ್ ಬರ್ತಾ ಇದೆ. achu, ನೀನ್ ಹೇಳ್ಬೇಡ, ನನ್ಗೂ ಬಾಯಲ್ಲಿ ನೀರ್ ಬರ್ತಾ ಇದೆ. ಹುಣ್ಸೆ ನೆನ್ಸ್ಕೊಂಡ್ರೇನೆ ಸಾಕು. achu, ಏನೋ ಗೋಬೆ? ಯೋ ಬ್ಲಾಡಿ. ಸರಿ ಸರಿ, ಏನಂತ ಹೇಳು. achu, ತುಂಬಾ ದೂರ ನದ್ದು ತುಂಬಾ ಕಾಲೆಲ್ಲ ನೋವಾಗ್ತಿದೆ ಗೊತ್ತಾ? ಸ್ವಲ್ಪ ಹೊತ್ತು ಇಲ್ಲಿ ರೆಸ್ಟ್ ತಗೊಂಡು ಹೋಗೋಣವಾ? ಹ್ಮ್, ಸರಿ. ಹ್ಮ್, ಹರೇ achu, ಹ್ಮ್, ಈ ಸಮ್ಮರ್ಗೆ ಮನೇಲಿದ್ರೆ ಎಷ್ಟು ಎಂಜಾಯ್ಮೆಂಟ್ ಆಗಿರ್ತಾ ಇತ್ತು ಅಲ್ಲ? ಹೌದು reshma, ಈ ಸಮ್ಮರ್ ಅಲ್ಲಿ ಒಳ್ಳೆ ಎಂಜಾಯ್ ಮಾಡೋಣ ಅಂತ ಇದ್ದೆ. ಈಗ ಈ ತರ ಕಾಡಲ್ಲಿ ಬಂದು ಸಿಕ್ಕಾಕೊಂಡಿದೀವಿ. ಅದ್ರಲ್ಲೂ ಈ ಸಮ್ಮರ್ ಅಲ್ಲಿ ನನ್ ಬರ್ತ್ಡೇಗೆ ಎಲ್ರೂ ಸೇರಿ ಒಂದ್ ಕಾರ್ ಗಿಫ್ಟ್ ಕೊಟ್ಟಿದ್ರ, ಆ ಕಾರ್ನ ತೆಗ್ದು ಓಡ್ಸೋಣ ಅಂತ ಇದ್ದೆ. ಛೇ, ಅದೇ ತುಂಬಾ ಬೇಜಾರಾಗಿದೆ. ನಮ್ಮ ಅಕ್ಕ ಈಗ ಚೆನ್ನಾಗ್ ನನ್ ಕಾರ್ ಇಟ್ಕೊಂಡು ಜಾಲಿಯಾಗಿ ಓಡಿಸ್ತಾ ಇರ್ತಾಳೆ. achu, ನಮ್ಮೆಲ್ರ ಮನೆಯಲ್ಲಿ ನಾವ್ ಇಷ್ಟ್ ದಿನ ಆಯ್ತು ಕಳ್ದೋಗಿದೀವಂತ ನಮ್ಮನ್ನ ಹುಡುಕ್ತಾ ಇರ್ತಾರಾ? ಹ್ಮ್, ನಾವು ಇಷ್ಟ್ ದಿನ ಆಯ್ತಲ್ಲ ಕಳ್ದು ಹೋಗಿದೀವಿ ಅಂತ ನಮ್ಮ ಮನೇಲೆಲ್ಲ ಹುಡುಕ್ತಾ ಇರ್ತಾರೆ ಲಿಲ್ಲಿ.
achu, ನನಗೆ ಡೌಟ್ ಆಗಿದೆ. ನಾವ್ ಇಷ್ಟ್ ದಿನದಿಂದ ಕಾಡಲ್ಲಿ ಸುತ್ತಾಡ್ತಾ ಇದೀವಿ, ಯಾರನ್ನೂ ನೋಡ್ಲಿಲ್ಲ. ಹಂಗಂದ್ರೆ ನಮ್ಮನ್ನ ಹುಡುಕ್ತಾರೆ ಅನ್ನೋದು ನನಗೆ ಡೌಟ್.
ನೀನ್ ಏನ್ ಹೇಳ್ತಾ ಇದೀಯ Lily? ನಾವು ಏರ್ ಬಲೂನಿಂದ ಬಿದ್ವಲ್ಲ, ಒಂದ್ ವೇಳೆ ಅದೇ ಜಾಗದಲ್ಲಿ ಇದ್ದಿದ್ವಿ ಅಂದ್ರೆ ಇವ್ರು ಯಾರಾದ್ರೂ ನಮ್ಮನ್ನ ಹುಡ್ಕಕ್ ಬಂದಿದ್ರೆ ಈಸಿಯಾಗಿ ಅವ್ರಿಗೆ ಸಿಗ್ತಾ ಇದ್ವೇನೋ. ಈಗ ನಾವು ಅಲ್ಲಿಂದ ಎಷ್ಟು ದೂರ ನಡ್ಕೊಂಡ್ ಬಂದಿದೀವಿ. ಒಂದ್ ವೇಳೆ ಅವ್ರು ಹುಡ್ಕೋದಾದ್ರೆ ಅಲ್ಲಿಂದ ಬಂದು ಈ ಕಾಡಲ್ಲಿ ಇಳಿದು ನಾವು ಬಿದ್ದಿದ್ದ ಜಾಗದಲ್ಲಿ ಹುಡುಕ್ತಾರೆ. ಒಂದ್ ವೇಳೆ ನಾವಿಲ್ಲ ಅಂದ್ರೆ ಈ ಕಾಡ್ ಫುಲ್ ಹುಡುಕ್ತಾರೆ. ಹ್ಮ್ ಹಂಗ್ ಹುಡ್ಕೋ ಟೈಮಲ್ಲಿ ಹಿಂಗಾದ್ರೂ ಮಾಡಿ ಅವ್ರ ಕಣ್ಣಿಗೆ ನಾವ್ ಸಿಕ್ಬಿಡ್ಬೇಕು. ಅದೇ ನಾನ್ ದೇವ್ರ ಹತ್ರ ಬೇಡ್ಕೊಳ್ತಾ ಇರೋದು.
ಹ್ಮ್ ಹೌದಚ್ಚು, ನೀನ್ ಹೇಳೋದು ಸರಿನೇ.
ಛೇ, ಜಿನ್ ಮಾತ್ರ ಇಷ್ಟೊತ್ತಿಗೆ ಇದ್ದಿತ್ತು ಅಂದ್ರೆ ಎಷ್ಟ್ ಚೆನ್ನಾಗಿ ನಮ್ಮನ್ನೆಲ್ಲ ಮನೆ ಕರ್ಕೊಂಡು ಹೋಗ್ತಾ ಇತ್ತು.
ಜಿನ್ನ?
ಹೌದು, ಜಿನ್ನ ಜಿನ್ ಇದ್ದಿತ್ತಂದ್ರೆ ಎಷ್ಟ್ ಚೆನ್ನಾಗಿ ಈಗ ನಮ್ಮನ್ನೆಲ್ಲ ಮನೆ ಕರ್ಕೊಂಡು ಹೋಗ್ತಾ ಇತ್ತು ಗೊತ್ತಾ?
ಅದ್ಯಾರು ಜಿನ್ನು? ಅವ್ರು ಯಾಕೆ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ? ಹೌದು, ಅದ್ಯಾರು achu?
ಹೌದು, ಅದ್ಯಾರು achu? ಅದು ಅದು
ಯಾರ್ ಜಿನ್ನು? ಏನದು ಹೇಳಚ್ಚು? ಹೇಳದು ಹೇಳಚ್ಚು.
ಹೌದು, ಅದು ಅದು
ಎಲ್ಲಿ?
ಅಯ್ಯೋ, ಸುಮ್ಕಿಲ್ದೆ ಜಿನ್ನು ಬನ್ನು ಅಂತ ಹೇಳ್ಬಿಟ್ಟೆ. ಯಾರೋ ಏನು ಅಂತ ಕೇಳ್ತಾ ಇದಾರೆ, ಏನಂತ ಹೇಳೋದ್ ನಾನು?
ಏನಚ್ಚು, ಅಲ್ಲಿ ಏನು ಇಲ್ಲ?
ಅಲ್ಲೇನು ಇಲ್ವಾ?
ಅಲ್ಲಿ ಏನೂ ಇಲ್ಲ achu.
ಅಲ್ಲೇನು ಇಲ್ಲ. ಅದೇ ಅದೇ ಅಲ್ಲಿ ಏನು ಇಲ್ಲ ಅಂತ ನಾನು ಹೇಳಿದ್ದು. ಏನು ಮೂವರು ಹಿಂಗ್ ಗುರಾಯಿಸ್ತಾ ಇದಾರೆ, ಏನ್ ಹೇಳೋದು ಇವ್ರ ಹತ್ರ ಈಗ?
achu, ನೀನ್ ಏನೋ ಒಂದ್ ಹೇಳಕ್ ಬರ್ತೀಯಾ, ಆದ್ರೆ ಏನು ಹೇಳೋದಿಲ್ಲ. ಹ್ಮ್, ಏನಂತ ಅದು ಇವತ್ ಗೊತ್ತಾಗ್ಲೇಬೇಕು. ಹೇಳ್ತೀಯಾ ಇಲ್ವಾ?
ಅದು ಏನೂ ಇಲ್ಲ Lily. ಏನ್ ಗೊತ್ತಾ, ನೀನ್ ಕಣ್ಣು ಮುಚ್ಚು.
ಕಣ್ ಮುಚ್ಚದ? ಯಾಕೆ?
ನಾನ್ ಹೇಳ್ತಾ ಇದ್ದೀನಲ್ಲ, ನನ್ ಮಾತ್ ಕೇಳು.
ಹ್ಮ್ ಆಯ್ತು.
reshma, ಈಗ ನೀನು ಬಾಯಿ ಮುಚ್ಚು.
ಹ್ಮ್ ಆಯ್ತಚ್ಚು.
ಆ ಆಯ್ತು. ಏ Julie, ಈಗ ನೀನು ಕಿವಿ ಮುಚ್ಚು.
ಓಕೆ.
ಆ ವೆರಿ ಗುಡ್. ನೀವು ಮೂರ್ ಜನನು ಹಿಂಗೇ ಇರ್ಬೇಕು, ಅದೇ ನನಗೆ ತುಂಬಾ ಇಷ್ಟ. ಇದನ್ನೇ ನಾನು ಆಗಾಗ ಹೇಳಕ್ ಬರೋದು.
ಹಿಂಗೆ ಇರ್ಬೇಕು ಹಂಗಂದ್ರೆ ಏನಚ್ಚು? ಏನು ಅರ್ಥನೇ ಆಗ್ತಾ ಇಲ್ಲ. ಹೌದಚ್ಚು, ನನ್ಗೂ ಅರ್ಥ ಆಗ್ತಾ ಇಲ್ಲ. ಹೇ you bloody, ನೀನು ಏನ್ ಐಡಿಯಾದಲ್ಲಿ ಈಗ ನಮ್ಮನ್ನ ಈ ತರ ಮಾಡ್ಸಿದ್ದು ಅಂತ ನನಗೆ ಚೆನ್ನಾಗ್ ಗೊತ್ತಚ್ಚು. ಏನ್ ಐಡಿಯಾ Julie? ಹೇ reshma, ಇವಳ್ದು ಪ್ಲಾನ್ ಏನು ಗೊತ್ತಾ? ನಮ್ಮ ಮೂರ್ ಜನನ್ನ ಮಂಕಿ ತರ ಕೂರ್ಸಿದ್ದು ಇಷ್ಟ ತನಕ ನಿಮ್ಗೆ ಅದು ಗೊತ್ತಿಲ್ವಾ? ಮಂಕಿ ತರನಾ? ಹೌದು Lily, ನಿನ್ಗೆ ಏನು ಗೊತ್ತಿಲ್ಲ. ಮಂಕೀಸನ್ನ ಕೂರ್ಸಿತಾರಲ್ಲ, ನಿನ್ಗೆ ಗೊತ್ತಿಲ್ವಾ? ಅದೇ ಕಣ್ಣು ಮುಚ್ಕೊಂಡಿರಂತ ಮಂಕಿ, ಬಾಯಿ ಮುಚ್ಕೊಂಡ್ ಕುತ್ಕೊಂಡಿರಂತ ಮಂಕಿ, ಮತ್ತೆ ಕಿವಿ ಮುಚ್ಕೊಂಡ್ ಕುತ್ಕೊಂಡಿರಂತ ಮಂಕಿ, ಆ ತರ ನಮ್ಮನ್ನ ಇಷ್ಟು ಹೊತ್ತು ಅವಳು ಕೂರ್ಸಿರೋದು ಗೊತ್ತಿಲ್ವಾ ನಿನ್ಗೆ?
ಅಯ್ಯಪ್ಪ, ಏನು ಇನ್ನು ಮೂರ್ ಜನನು ಸಿಟ್ಟಾಗೆ ಇದ್ದೀರಾ? ನಿಮ್ಗೆ ಕೇಳ್ತಾ ಇರೋದು, ಇನ್ನು ನನ್ ಮೇಲೆ ಮೂರ್ ಜನನು ಸಿಟ್ಟಾಗಿದ್ದೀರಾ ಅಂತ.
ಹೌದು, ಏನೀಗ?
ಹೌದಾ, ಅದೇ ಸಿಟ್ಟಾಗಿರಿ ಅಂತ ಹೇಳಕ್ ಬಂದೆ.
ಏನಾಯ್ತು achu, ಏನಾಯ್ತು?
ಅಲ್ಲಿ ಅಲ್ಲಿ Julie, ಈ ಕಡೆ ಬಾ.
achu, ಇಷ್ಟು ದೊಡ್ಡ ಹಾವು ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ನಾನೇನ್ ಇದಕ್ ಮುಂಚೆ ಇಟ್ಕೊಂಡು ಸಾಕ್ತಾ ಇದ್ನಾ? ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಂಗೆ ದೊಡ್ಡ ಇವ್ರ ತರ ಸಿಟ್ ಮಾಡ್ಕೊಂಡು ಇಟ್ಕೊಂಡಿದ್ರಿ, ಏನೋ ಒಂದ್ ಮಾತು ಹೇಳ್ಬಿಟ್ಟೆ ಅಂತ ಅಂದ್ಬಿಟ್ಟು. ಒಂದ್ ಐದ್ ನಿಮಿಷ ಬಿಟ್ಟಿದ್ರಿ ಅಂದ್ರೆ ಅಷ್ಟೇ, ಹಾವು ಬಾಯಿ ಒಳಗ್ ಹೋಗ್ತಾ ಇದ್ರಿ ಮೂರ್ ಜನನು. ಸಾರಿ achu.
ಸಾರಿ achu.
ಸರಿ ಇರ್ಲಿ, ನಡಿ ಹೋಗೋಣ.
ಕಾಡಲ್ಲಿ ಹಂಗೆ ಒಂಟೆ ತಿರುಗದ್ ಒಳ್ಳೆ ಜಾಲಿ ಅಂದ್ರೆ ಜಾಲಿ ಅಲ್ಲಣ್ಣ. ಹೌದು ಕಣೋ, ಬೇಕು. ನೀನೇನೋ ಆಗ್ಲೇ ಬೇಡಣ ಹೋಗ್ಬಿಡಣ ಅಂತ ಹೇಳ್ದೆ, ಈಗ ಜಾಲಿ ಇದೆ ಅಂತ ಹೇಳ್ತಾ ಇದೀಯಾ?
ಅದ್ ಸುಮ್ನೆ.
ಹ್ಮ್ ಅಣ್ಣ ಅಲ್ಲಿ ನೋಡೋಣ. ಎಲ್ಲೋ ಏನೋ ಅಣ್ಣ ಅಣ್ಣ ಅಲ್ಲಿ ನೋಡೋಣ. ಇವನೇನು ನನ್ನ ಬಿಟ್ಬಿಟ್ಟು ಹಿಂಗ್ ಓಡ್ತಾ ಇದ್ದಾನೆ, ಇವನೆಲ್ಲ ಒಂದ್ ಬಾಸು. ಏನೋ ಮರೆಯ, ಸಿಂಹ ಮರಿ ಒಟ್ಟಿಗೆ ಇದೆ, ಎದ್ ಬೇರೆ ಬಂದ್ಬಿಡ್ತು. ಸದ್ಯ ನಮ್ಮನ್ನ ನೋಡ್ಲಿಲ್ಲ, ನೋಡಿತ್ತು ಅಂದ್ರೆ ಅಲ್ಲೇ ನಮ್ ಕತೆ ಮುಗಿತಾ ಇತ್ತಪ್ಪ. ಏನ್ ಬಾಸ ಹಿಂಗ್ ಹೇಳ್ತಾ ಇದ್ದೀರಾ? ಯಾವ ಪ್ರಾಣಿ ಇದ್ರೇನು ನನ್ನ ಹತ್ರ ಏನು ಮಾಡಕ್ಕಾಗಲ್ಲ ಅಂತ ಹೇಳಿದ್ರಿ, ಹಿಂಗ್ ಓಡ್ ಬರ್ತಾ ಇದ್ದೀರಾ? ತರಿಕೆ, ನಾನೇನ್ ಹೆದರ್ಕೊಂಡು ಓಡ್ ಬಂದೆ ಅನ್ಕೊಂಡೆ ನೀನು? ಆ ನಾನು ಹೆದರ್ಕೊಂಡೆಲ್ಲ ಓಡ್ ಬರ್ಲಿಲ್ಲ, ಹಂಗೆ ಸುಮ್ನೆ ಓಡ್ ಬಂದಿದ್ದು.
ಆಯ್ತು ಬಾಸ್, ಆಯ್ತು, ಸಿಟ್ ಮಾಡ್ಕೋಬೇಡಿ. ನೀವ್ ಎದ್ರಕೊಂಡು ಹೊರಡ್ ಬರ್ಲಿಲ್ಲ, ಬಿಡಿ ಬಿಡಿ, ಸಿಟ್ ಮಾಡ್ಕೋಬೇಡಿ. ಏನ್ ಬಾಸು ಈಗೇನಾಯ್ತು?
ಅಲ್ ನೋಡು. ಎಲ್ಲಿ ಬಾಸ್? ಲೋ ಆ ಕಡೆ ತಿರ್ಗ್ ನೋಡು.
ಏನ್ ಬಾಸ್ ಇದು? ನಮಗ್ ಬಂದಿರಂತ ಕಷ್ಟ, ಎಲ್ ನೋಡಿದ್ರೂ ಪ್ರಾಣಿಗಳಾಗೇ ಇದಾವೆ ಬಾಸ್. ಏನ್ ಬಾಸ್ ಮಾಡೋದು?
ಲೋ ನೀನ್ ಆಗ್ಲೇ ಹೇಳಿದ್ ಸರಿನೇ ಕಣೋ, ಇದು ತುಂಬಾ ಡೇಂಜರಸ್ ಕಾಡು, ಇಲ್ಲಿರೋದ್ಕಿಂತ ಸುಮ್ನೆ ನಾವ್ ಇಲ್ಲಿಂದ ಹೋಗೋದೇ ಬೆಸ್ಟ್. ಹೌದು ಬಾಸ್. ಲೋ ಕರಡಿ ನಮ್ಮನ್ನ ನೋಡೋದಕ್ ಮುಂಚೆ ನಾವ್ ಇಲ್ಲಿಂದ ಹೋಗ್ಬಿಡ್ಬೇಕು ಕಣೋ. ಕರಡಿ ಕಣ್ಣಿಗೆ ಮಾತ್ರ ಸಿಕ್ಬಿಟ್ವಿ ಅಷ್ಟೇ, ಇಲ್ಲಿಂದ ಹೋಗಕ್ಕೆ ಬಿಡಲ್ಲ ಅದು. ಹಂಗೆ ಕಳ್ಸ್ಕೊಂಡ್ಬಿಡೋಣ ಬಾಸ್.
ಅರೆ achu, ಹಿಂಗೆ ಹೋಗ್ತಾ ಇದ್ವಿ ಅಂದ್ರೆ ಮುಗೀತು. ಇನ್ನು ಏನೇನ್ ನೋಡೋದಿದ್ಯೋ ಏನೋ ಗೊತ್ತಿಲ್ಲ.
ಏನು ಮಾಡಕ್ಕಾಗಲ್ಲ, ಒಂದೇ ಕಡೆ ನಿಲ್ಲಕ್ಕೂ ಆಗಲ್ಲ. ನಾವ್ ಹೋಗ್ತಾ ಇರೋ ದಾರಿ ಇಟ್ಕೊಂಡು ಹೋಗ್ತಾನೆ ಇರೋಣ. ಏನ್ ನಡೆಯುತ್ತೋ ಎಲ್ಲ ಒಳ್ಳೇದಿಕ್ಕೆ ಅನ್ಕೊಂಡು ಹೋಗೋಣ, ನಡೀರಿ ಹೋಗೋಣ.
ಹ್ಮ್. ಹೇ achu, Lily, reshma, ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗಿದೆ ಬೆಕ್ಕಿನ ಮರಿ.
ಬೆಕ್ಕಿನ ಮರಿನಾ?
ಹೌದು, ಕಮ್ ಫಾಸ್ಟ್. ಫ್ರೆಂಡ್ಸ್, ಇದ್ಯಾವುದೂ ರಿಯಲ್ ಸ್ಟೋರಿ ಅಲ್ಲ. ಇದು ನಾವು ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮತ್ತು ಖುಷಿ ಪಡಿಸೋಕ್ಕೋಸ್ಕರ ಮಾಡುವಂತ ಸಣ್ಣ ಕಾನ್ಸೆಪ್ಟ್ ಅಷ್ಟೇ. ತುಂಬಾ ದಿನದಿಂದ ಮಕ್ಕಳನ್ನ ಮನೆ ಕರ್ಕೊಂಡೋಗಿ ಅಂತ ಕೇಳ್ತಾನೆ ಇದ್ದೀರಾ. ಇನ್ನೇನ್ ಸ್ವಲ್ಪ ದಿನದಲ್ಲಿ ಮಕ್ಕಳನ್ನ ಮನೆ ಕರ್ಕೊಂಡು ಹೋಗ್ತೀವಿ. ಹಾಗೇನೆ ನಮ್ಮ ಚಾನಲ್ ಅಲ್ಲಿ ಬರುವಂತ ವಿಡಿಯೋಸ್ನ ಮಿಸ್ ಮಾಡದೆ ನೋಡಿ. ಹಾಗೆ ತುಂಬಾ ಜನ ವಿಡಿಯೋಸ್ ನೋಡ್ತೀರಾ, ಅದೇ ಲೈಕ್ ಮಾಡೋದನ್ನ ಮರ್ತೋಗ್ಬಿಡ್ತೀರಾ. ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೇನೆ ಶೇರ್ ಮಾಡಿ. ಮತ್ತೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂತ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತೆ. Bye bye friends.